ನೋಡಿ, ಇಲ್ಲೊಬ್ರಿಗೆ ಕಣ್ಣು ನೆವೆ ಬರ್ತಿತ್ತಂತೆ. ಕಣ್ಣು ಉಜ್ಜಿದ್ರಂತೆ, ಒಂದ್ ಸ್ವಲ್ಪ ಕೆಂಪಗಾಯ್ತಂತೆ. ಏನು ಆಗಲ್ಲ ಬಿಡು, ಕಸ ಗಿಸ ಇರ್ಬೇಕು ಅಂತ ಸುಮ್ನೆ ಆದ್ರಂತೆ. ಒಂದ್ ಎರಡು ದಿನ ಆದ್ಮೇಲೆ ಕಣ್ಣು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಯ್ತಂತೆ. ನೋವು ತಡ್ಕೊಳಕ್ ಆಗ್ಲಿಲ್ವಂತೆ. ಹಂಗಾಗಿ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಂಬರೋಣ ಅಂತ ಹಾಸ್ಪಿಟ್ಲ್ಗೆ ಹೋದ್ರಂತೆ. ಅಲ್ಲೋಗಿ ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತಂತೆ ಒಂದು ಕಣ್ಣಿನಲ್ಲಿ ಹುಳ ಇದೆ ಅಂತ. ಇವರು ಮೂಲತಃ ಕೊಡಗಿನವರಂತೆ. ಈ ಹುಳ ಆಕ್ಚುಲ್ ಆಗಿ ಕ್ಯಾಲಬರ್ ಊತ ಅಂತ ಹೇಳ್ತಾರಂತೆ ಇದಕ್ಕೆ. ಇದು ಆಫ್ರಿಕಾದಲ್ಲಿ ಜಾಸ್ತಿ ಕಂಡು ಬರುತ್ತಂತೆ. ಆಫ್ರಿಕಾದಲ್ಲಿರೋರ್ಗೆ ತುಂಬಾ ಈ ತರದೊಂದು ಹುಳ ಕಂಡು ಬರುತ್ತಂತೆ. ಆದ್ರೆ ಈಗ ಕೊಡಗಿನಲ್ಲಿ ಇದ್ದವರ ಕಣ್ಣಲ್ಲಿ ಕಾಣಿಸ್ಕೊಂಡಿದೆ ಅಂತೆ. ಆದ್ರೆ ಈ ಹುಳ ಎಲ್ಲೆಲ್ಲಪ್ಪ ಸೇರ್ಕೊಳ್ಳುತ್ತೆ ಅನ್ನೋದಾದ್ರೆ ಕಣ್ಣು ಮತ್ತೆ ಮಿದುಳು ಎರಡು ಜಾಗಗಳಲ್ಲಿ ಇದು ಜೀವಿಸುತ್ತಂತೆ. ಇದು ಜೀವಿಸೋದು ಹೆಂಗಪ್ಪ ಅಂತಂದ್ರೆ ಕಣ್ಣಿನ ಮಲೈ ಇರುತ್ತಲ್ಲ ಮೇಲೆ ವೈಟ್ ಕಲರ್ ಆಗಿ, ಇವು ಎಣ್ಣೆ ತಲೆಗೆ ಎಣ್ಣೆ ಹಾಕಿದಾಗ ವೈಟ್ ಮಲೈ ಬರುತ್ತೆ, ಇಲ್ಲಾಂದ್ರೆ ಮಲಿಕೊಂಡು ಎದ್ದಾಗ ಬೆಳಗ್ಗೆ ಹೊತ್ತು ವೈಟ್ ಮಲೈ ಬರುತ್ತಲ್ಲ, ಅದ್ರಲ್ಲಿ ಇದು ಬದುಕುವಂತದ್ದು. ಈ ಎರಡು ಜಾಗದಲ್ಲಿ ವಾಸ ಮಾಡುತ್ತೆ, ಕಣ್ಣು ಮತ್ತೆ ಮಿದುಳಲ್ಲಿ. ಸಪೋಸ್ ಇದನ್ನ ನೋಡ್ಕೊಳ್ದಿರಾ ಇದನ್ನ ತೆಗಿಲಿಲ್ಲ ಅಂತ ಅಂದ್ರೆ ಪರ್ಮನೆಂಟ್ ದೃಷ್ಟಿನೇ ಹೋಗುವಂತ ಚಾನ್ಸಸ್ ಇದೆಯಂತೆ ಈ ಹುಳ ಇಂದ. ಮತ್ತೆ ಮಿದುಳಲ್ಲಿ ಹೋಗಿ ಸೇರ್ಕೊಂಡು ಪರ್ಮನೆಂಟ್ ಆಗಿ ಏನಾದ್ರು ಅಲ್ಲಿ ವಾಸ ಮಾಡ್ಕೊಳ್ತು ಅಂತ ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಮೆಮೊರಿ ಲಾಸ್ ಆಗುವಂತದ್ದು, ಮತ್ತೆ ಮಿದ್ಲಲ್ಲಿ ಕೆಲಸ ಮಾಡುವಂತ ನರಗಳೆಲ್ಲ ವೀಕ್ ಆಗುವಂತದ್ದು ಇದು ಮಾಡುತ್ತಂತೆ. ಹಂಗಾಗಿ ಹುಷಾರಾಗಿರಿ. ಇದನ್ನ ಮಡಿಕೇರಿ ಈಕ್ಷಾ ಕಣ್ಣಿನ ಆಸ್ಪತ್ರೆಯಲ್ಲಿ ಡಾಕ್ಟರ್ ಧ್ಯಾನ್ ಚಿನ್ನಪ್ಪನವರು ಶಸ್ತ್ರಚಿಕಿತ್ಸೆ ಕೊಟ್ಟು ಇದನ್ನ ಹೊರ ತೆಗೆದಿದ್ದಾರಂತೆ. ಕಣ್ಣಿನ ಬಗ್ಗೆ ನೆಗ್ಲೆಕ್ಟ್ ಮಾಡೋರಿಗೆ ಈ ವಿಡಿಯೋನ ಶೇರ್ ಮಾಡಿ.